ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವಗ್ರಹಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಗ್ರಹಗಳಿಗೂ ಇರುವಂತಹ ಮಂತ್ರಗಳು ಹಾಗೆ ಆ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಮರಗಳು ಹಾಗೆ ಪತ್ರೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾಕೆ ಇದರ ಉಪಯೋಗವನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಸರಳವಾಗಿ ನವಗ್ರಹಗಳ ದೋಷಗಳಿಗೆ ಪರಿಹಾರಗಳೇನು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ jyotishya ಶಾಸ್ತ್ರದ ಪ್ರಕಾರ ನವಗ್ರಹಗಳು ಅಂದರೆ 9 ಗ್ರಹಗಳ ಆರಾಧನೆಯನ್ನು ನಾವು ಪ್ರತಿದಿನವೂ ಕೂಡ ಮಾಡ್ತೀವಿ. ಹಾಗೆ ಪ್ರತಿ ಶನಿವಾರನೂ ಕೂಡ ಆರಾಧನೆ ಆಗಲಿ ಅಥವಾ ಮಂತ್ರಗಳನ್ನು ಹೇಳ್ಕೊತೀವಿ. ಇನ್ನು ಗ್ರಹಗಳಿಗೆ ಇರುವಂಥ ಅಧಿಪತ್ಯ ಕಾರಕತ್ವವನ್ನು ಈಗಾಗಲೇ ನಮಗೆ ಭಗವಂತ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತಂದರೆ ನವಗ್ರಹಗಳ ಅಧಿಪತ್ಯ ಕಾರಕತ್ವವನ್ನು ಹೊಂದಿರುವಂತಹ ಒಂದು ಧಾನ್ಯಗಳ ವಿಚಾರವಾಗಿ ಆಗಿರ್ಬೋದು ಅಥವಾ ಪ್ರಕೃತಿಯಲ್ಲಿ ಇರುವಂಥ ಮರಗಳ ವಿಚಾರವಾಗೂ ಕೂಡ ಮರಗಳಿಗೂ ಕೂಡ ಕಾರಕತ್ವವನ್ನು ಅಂದರೆ ಗ್ರಹಗಳ ಅಧಿಪತ್ಯವನ್ನು ಹೊಂದಿರುವಂಥ ಕಾರಕತ್ವವಾಗಿ ಮರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಜ್ಯೋತಿಷ್ಯವನ್ನು ಯಾರು ನಂಬ್ತೀರಾ ಅಥವಾ ಯಾರಿಗೆ ಜ್ಯೋತಿಷ್ಯದ ಮೇಲೆ ಒಂದು ನಂಬಿಕೆ ಇದೆ ಅಂತನ್ನೋರು ನಿಮಗೆಲ್ಲರಿಗೂ ಕೂಡ ಗೊತ್ತು. ನಮ್ಮ ಜೀವನ ಏನಿದೆ ಅದು 12 ಮನೆಗಳು ಅಂದರೆ ಜಾತಕದ ಕುಂಡಲಿ ಪ್ರಕಾರನೇ ಈಗಾಗಲೇ ಆಗೋಗಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಹಾಗೆ ಆ ದಶಾಭುಕ್ತಿ ಪ್ರಕಾರವಾಗಿಯೇ ನಮ್ಮ ಜೀವನ ಏನು ನಡೀತಿದೆ ಅದು ಖಂಡಿತವಾಗ್ಲೂ ದಶಾಭುಕ್ತಿಯ ಆಧಾರದ ಮೇಲೆ ನಿಂತಿದೆ ಅನ್ನೋದು ಕೂಡ ಗೊತ್ತು. ಹಾಗಾಗಿ ಮನುಷ್ಯ ಹುಟ್ಟಿದಾಗಿನಿಂದ ಹಿಡಿದು ಅವನ ಒಂದು ಕೊನೆಯ ದಿನ ಅಂದರೆ ಸಾವಿನ ದಿನದವರೆಗೂ ಕೂಡ ಈ ಗ್ರಹಗಳು ಅವನನ್ನು ಅಂದರೆ ಅವನ ಜೀವನದಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಏನಾದರೂ ನವಗ್ರಹ ಶಾಂತಿ ಮಾಡಿಸಿ ಅಥವಾ ಕೆಲವೊಂದು ಶಾಂತಿಗಳನ್ನು ನವಗ್ರಹಗಳಿಗೆ ಮಾಡಿಸಿ ಅಂತಂದಾಗ ನೀವು ಈಗ ಹೇಳುವಂಥ ಸರಳ ಪರಿಹಾರಗಳನ್ನು ಮಾಡಿದಾಗ ಮತ್ತಷ್ಟು ಲಾಭವನ್ನು ನೀವು ಪಡೆದುಕೊಳ್ಬೋದು. ಯಾವ ರೀತಿ ಅಂದರೆ ಈಗ ಏನಾದರೂ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಮೊದಲನೇದಾಗಿ ನಡೆಯೋದು ಕೇತು ದಶ, ಅಂದರೆ 7 ವರ್ಷಗಳ ಕಾಲ ಕೇತು ದಶ ಪ್ರಾರಂಭ ಆಗಿರುತ್ತೆ. ಹಾಗೆ 7 ವರ್ಷಗಳ ಕಾಲ ಕೇತು ದಶ ನಡೀತಾ ಇರುತ್ತೆ. ನಂತರ ಬರೋದು ಶುಕ್ರದಶ. ಶುಕ್ರದಶ ಬಂದು 20 ವರ್ಷಗಳ ಕಾಲ ಶುಕ್ರದಶ ನಡೆಯುತ್ತೆ. ನಂತರ ಸೂರ್ಯದಶ 6 ವರ್ಷ. ಇದೇ ಪ್ರಕಾರವಾಗಿ ಒಟ್ಟು ವಿಂಶೋತ್ತರಿ ದಶ ಅಂದರೆ 120 ವರ್ಷಗಳ ಕಾಲ ಒಂದು ದಶಾಭುಕ್ತಿ ನಡೆಯುತ್ತೆ. ಹಾಗಾಗಿ ಈ ನಕ್ಷತ್ರ ಎಷ್ಟು ನಮಗೆ ಪ್ರಮುಖವಾಗಿ ಮುಖ್ಯ ಆಗುತ್ತೆ ಅಂತ ಅಂದರೆ ಈ ನಕ್ಷತ್ರ ಪ್ರಕಾರವಾಗಿ ಹೆಸರನ್ನು ಯಾಕೆ ಇಡೋದು ಅಂತಂದರೆ ಆ ಮನುಷ್ಯನಿಗೆ ಅಥವಾ ಆ ವ್ಯಕ್ತಿಗೆ ಯಾವ ದಶ ನಡೀತಿದೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ನಾವು ಈ ಒಂದು ನಕ್ಷತ್ರವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ನಾನು ಈಗಾಗಲೇ ತಿಳಿಸಿದೆ, ಅಶ್ವಿನಿ ನಕ್ಷತ್ರ ಇದೆ ಅಂತಂದರೆ ಆ ವ್ಯಕ್ತಿಗೆ ಈಗ 6 ವರ್ಷ ಅಂದರೆ ಆ ವ್ಯಕ್ತಿಗೆ ಯಾವ ದಶ ನಡೀತಿದೆ ಅಂತಂದರೆ ಕೇತು ದಶ ನಡೀತಿದೆ ಅನ್ನೋದು ಗೊತ್ತಾಗುತ್ತೆ. ನಂತರ ಆ ವ್ಯಕ್ತಿಗೆ 26 ವರ್ಷ ಆಗಿರುತ್ತೆ. ಈಗ ಯಾವ ದಶ ನಡೀತಿದೆ ಅಂದರೆ ಅಶ್ವಿನಿ ನಕ್ಷತ್ರ ಅಂತ ತಗೊಂಡಾಗ 7 ವರ್ಷ ಕೇತು ದಶ, ಇನ್ನು 20 ವರ್ಷ ಶುಕ್ರದಶ ನಡೀತಾ ಇರುತ್ತೆ. ಹಾಗಾಗಿ ಆ ವ್ಯಕ್ತಿಗೆ 26 ವರ್ಷ ಅಂದರೆ ಈಗ ಶುಕ್ರದಶ ನಡೀತಿದೆ ಅನ್ನೋದು ಈ ರೀತಿಯಲ್ಲಿ ತಿಳ್ಕೊಳ್ಬೋದು ಅಂತೇಳಿ ನಕ್ಷತ್ರಗಳ ಆಧಾರದ ಮೇಲೆ ಹೆಸರನ್ನು ಇಡೋದು. ಈಗ ಪರಿಹಾರಗಳು ಯಾವ ರೀತಿ ಒಂದು ಉಪಯೋಗ ಆಗುತ್ತೆ ಅಥವಾ ಈಗ ಹೇಳುವಂಥ ನವಗ್ರಹಗಳ ಪರಿಹಾರ ಆಗಿರ್ಬೋದು ಅಥವಾ ಮರಗಳ ಒಂದು ಪರಿಹಾರಗಳಾಗಿರ್ಬೋದು, ಇದು ಯಾವ ರೀತಿ ನಮಗೆ ಉಪಯುಕ್ತ ಆಗುತ್ತೆ ಅಥವಾ ಪ್ರಯೋಜನಕಾರಿಯಾಗುತ್ತೆ ಅಂದಾಗ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಕೇತು ದಶೆ ಪ್ರಾರಂಭವಾದಾಗ ಅಥವಾ ಮುಗಿಯುವವರೆಗೂ ಕೂಡ ನಾವು ಕೇತುವಿಗೆ ಸಂಬಂಧಪಟ್ಟಂತೆ ನವಗ್ರಹ ಅಂದರೆ ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಅಥವಾ ಈ ಒಂದು ಮರಗಳನ್ನು ನಾವು ನೆಡೋದಾಗಿರ್ಬೋದು ಅಥವಾ ಈ ಮರಗಳಿಗೆ ನಾವು ನೀರನ್ನು ಎರೆಯೋದಾಗಿರ್ಬೋದು ಅಥವಾ ಈ ಒಂದು ಮಂತ್ರಗಳ ಜಪವನ್ನು ಮಾಡೋದಾಗಿರ್ಬೋದು ಅಥವಾ ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತೆ ನಾವು ಆ ದೇವರ ಆರಾಧನೆಯನ್ನು ಮಾಡೋದಾಗಿರ್ಬೋದು ಅಥವಾ ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತೆ ಧಾನ್ಯಗಳನ್ನು ದಾನವನ್ನು ಮಾಡೋದಾಗಿರ್ಬೋದು. ಈ ರೀತಿಯೆಲ್ಲ ಆಚರಣೆಗಳನ್ನು ನಾವು ಮಾಡ್ಕೊಂಡು ಬಂದಾಗ ನಮಗೇನಾದರೂ ಕೇತು ದಶ ನಡೀತಿದೆ ಅಂತ ನಮಗೆ ಗೊತ್ತಾದಾಗ, ಅಂದರೆ ಆ 7 ವರ್ಷಗಳ ಕಾಲ ಕೇತು ದಶೆ ಏನು ನಡೀತಾ ಇರುತ್ತೆ ನಮಗೆ ಗೊತ್ತೋ ಗೊತ್ತಿಲ್ಲದೆ ಕೇತುವಿನ ಒಂದು ಕೆಟ್ಟ ಪರಿಣಾಮಗಳನ್ನು ನಾವೇನಾದರೂ ಎದುರಿಸಿದ್ರೆ ಅಥವಾ ಎದುರಿಸಬೇಕು ಅಂತ ಇದ್ದರೆ ಅಥವಾ ಆ ಒಂದು ಭುಕ್ತಿ ಅಥವಾ ಆ ದಶ ನಮಗೆ ಚೆನ್ನಾಗಿಲ್ಲ ಅಂತಂದಾಗ ನಮ್ಮ ಕರ್ಮ ಅಂದರೆ ಒಳ್ಳೆಯ ಒಂದಷ್ಟು ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಲ್ಲ, ಹಾಗಾಗಿ ಆ ಒಂದು ಪೂರ್ವ ಪುಣ್ಯ ಏನಾದರೂ ನಮ್ಮ ಕೈ ಹಿಡಿದಾಗ ನಾವು ಈ ಒಂದು ಆಚರಣೆಗಳನ್ನು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಆದರೂ ಆ ಒಂದು ಪರಿಣಾಮ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮಗೆ ಗೊತ್ತಿದ್ದಾಗ ನಾವು ಈ ಒಂದು ದಾನಗಳನ್ನು ಅಥವಾ ಈ ಒಂದು ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಯಾವ ಗ್ರಹಕ್ಕೆ ಸಂಬಂಧಪಟ್ಟಂತೆ ನಾವು ಯಾವ ದಾನವನ್ನು ಕೊಡಬೇಕಾಗುತ್ತೆ, ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ, ಯಾವ ಮಂತ್ರಗಳನ್ನು ಹೇಳ್ಕೊಳ್ಬಹುದು, ಹಾಗೆ ಯಾವ ಮರಗಳು ಆ ಒಂದು ಕೇತುವಿಗೆ ಕಾರಕತ್ವವನ್ನು ಹೊಂದಿದೆ, ಈ ರೀತಿಯಾಗಿ 9 ಗ್ರಹಗಳಿಗೂ ಇರುವಂಥ ಎಲ್ಲ ಕಾರಕತ್ವದ ಒಂದು ಮರಗಳು ಹಾಗೆ ಧಾನ್ಯಗಳು ಜೊತೆಗೆ ಮಂತ್ರಗಳ ಬಗ್ಗೆ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಮುಖ್ಯವಾಗಿ ಯಾವ ಗ್ರಹಗಳ ಜಪ ಎಷ್ಟು ಮಾಡಬೇಕೆಂಬುದನ್ನು 2 ಕ್ರಮಗಳಿದೆ. ಅಂದರೆ ಒಂದು, ನಾವು ಪುರೋಹಿತರ ಮುಖೇನವಾಗಿ ಒಂದು ಮಂತ್ರ ಜಪಗಳನ್ನು ಅಥವಾ ಗಾಯತ್ರಿ ಜಪದಿಂದನೂ ಕೂಡ ಯಥಾಶಕ್ತಿ ಗ್ರಹದೋಷವನ್ನು ಪರಿಹರಿಸ್ಕೊಳ್ಬಹುದು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಅಥವಾ ಆ ವ್ಯಕ್ತಿ ಯಾರಿಗೆ ಆ ಒಂದು ಗ್ರಹಗಳ ದೋಷ ಏನಾದರೂ ಇದೆ ಅಂತನ್ನೋರು ಆ ಗ್ರಹಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಸಂಖ್ಯೆಯಲ್ಲಿ ಮಂತ್ರ ಜಪಗಳನ್ನು ಮಾಡಿದ್ರೂ ಕೂಡ ಅತ್ಯಂತ ಅಂದರೆ ನೀವೇನಾದರೂ ದೊಡ್ಡ ದೊಡ್ಡ ಹೋಮಗಳನ್ನ ಮಾಡಿಸ್ಬೇಕು ಅಂತ ಯಾರಾದರೂ ನಿಮಗೆ ಹೇಳಿದಾಗ ನೀವು ಆ ಹೋಮಗಳಿಗೆ ವ್ಯರ್ಥವಾಗಿ ಹಣವನ್ನು ಸುರಿಯದೆ, ಯಾಕಂದರೆ ಕೆಲವೊಂದನ್ನು ಶಾಂತಿಗಳನ್ನು ಮಾಡಿಸ್ಲೇಬೇಕಾಗತ್ತೆ, ಅದನ್ನು ಬಿಟ್ಟು ಸರಳವಾಗಿ ನೀವೇ ಮಾಡಿಕೊಳ್ಳುವಂತಹ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಬಹುದಾಗಿದೆ. ಇನ್ನು ಅನುಕೂಲ ಆದಂಥ ಸಮಯದಲ್ಲಿ ಒಳ್ಳೆಯ ಒಂದು ತಜ್ಞರಿಂದ ಆ ಅವಶ್ಯಕತೆ ಇದೆಯಾ, ಆ ಶಾಂತಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ಉಪಯೋಗ ಇದೆಯಾ, ಅಥವಾ ಖಂಡಿತವಾಗ್ಲೂ ಬೇಕಾ, ಅಥವಾ ನಾವೇ ಒಂದು ಮಂತ್ರ ಜಪಗಳನ್ನು ಅಥವಾ ದಾನಗಳನ್ನು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಪರಿಣಾಮಕಾರಿ ಆಗುತ್ತಾ, ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ನೀವು ದಾನಗಳನ್ನು, ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ಹೆಚ್ಚಾಗಿ ಹಣವನ್ನು ವ್ಯರ್ಥವನ್ನು ಮಾಡದೆ ನೀವೇ ಶ್ರದ್ಧಾಭಕ್ತಿಯಿಂದ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿರ್ದಿಷ್ಟ ಸಮಯದವರೆಗೆ ಮಂತ್ರ ಜಪಗಳನ್ನು ಮಾಡೋದಾಗಿರ್ಬೋದು ಅಥವಾ ನಿರ್ದಿಷ್ಟ ಸಮಯದವರೆಗೆ ಒಂದು ದಾನಗಳನ್ನು ಮಾಡೋದಾಗಿರ್ಬೋದು. ಮಾಡಿದಾಗ ಕೆಲವೊಂದು ಪರಿಹಾರಗಳನ್ನು ಬೇರೆಯವರಿಗೆ ದುಡ್ಡನ್ನು ಕೊಟ್ಟು ನೀವು ಅವರ ಮುಖಾಂತರವಾಗಿ ಮಂತ್ರ ಜಪಗಳನ್ನು ಹೇಳಿಸಿ ಅಥವಾ ಮಾಡೋದಕ್ಕಿಂತ ಹೆಚ್ಚಿನ ಫಲವನ್ನು ನೀವೇ ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೆಲವೊಂದು ಮಾಡೋಕ್ಕೆ ಆಗಲ್ಲ, ಆದರೆ ಕೆಲವೊಂದನ್ನಂತೂ ಖಂಡಿತವಾಗ್ಲೂ ಕೂಡ ಮಾಡ್ಕೊಳ್ಬೋದು. ಮುಖ್ಯವಾಗಿ ನಾವು ಈ ಒಂದು ದಶಾಭುಕ್ತಿಯಲ್ಲಿ ಶಾಂತಿಗಳನ್ನು ಶುಕ್ರಾರ್ಕ ಸಂಧಿ ಅಂದರೆ ಶುಕ್ರದಶ ಮತ್ತು ಸೂರ್ಯದಶ ಪ್ರಾರಂಭವಾಗುವಂಥ ಒಂದು ಆ ಸಂಧಿ ಕಾಲದಲ್ಲಿ ಒಂದು ಶಾಂತಿಯನ್ನು ಮಾಡಲಾಗುತ್ತೆ. ಅದನ್ನು ಬಿಟ್ಟರೆ ಕುಜರಾಹು ಸಂಧಿಗೆ ಒಂದು ಸಂಧಿ ಶಾಂತಿಯನ್ನು ಮಾಡಲಾಗುತ್ತೆ ಅಥವಾ ರಾಹು ಕುಜ ಸಂಧಿಗೆ ಒಂದು ಶಾಂತಿಯನ್ನು ಮಾಡಲಾಗುತ್ತೆ. ಈ ಎರಡಕ್ಕೂ ಕೂಡ ಮುಖ್ಯವಾಗಿ ಒಂದು ಪುರೋಹಿತರ ಮುಖಾಂತರವಾಗಿ ಒಂದು ಆಚರಣೆಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನುಳಿದ ಗ್ರಹದೋಷಗಳಿಗೆ ನಾವೇ ಸರಳವಾಗಿ ದಾನಗಳು, ಮಂತ್ರಗಳನ್ನು ಮಾಡಿಕೊಂಡಾಗ ನಮಗೆ ಉಪಯುಕ್ತ ಆಗುತ್ತೆ. ಮೊದಲನೇ ಗ್ರಹ ಸೂರ್ಯಗ್ರಹ. ಈ ಸೂರ್ಯಗ್ರಹದ ದಶಾಭುಕ್ತಿ ಸಮಯ 6 ವರ್ಷಗಳ ಕಾಲ ಇರುತ್ತೆ. ಹಾಗಾಗಿ ಈ ಒಂದು 6 ವರ್ಷಗಳು ಏನಿದೆ, ನೀವೇನಾದರೂ ನಿಮಗೇನಾದರೂ ದೋಷಗಳಿದ್ರೂ ಕೂಡ ಈ ಗ್ರಹದ ಒಂದು ದಶಾಭುಕ್ತಿ ಪ್ರಾರಂಭ ಆದಾಗ ನೀವು ಗೋಧಿಯನ್ನು ದಾನವಾಗಿ ಕೊಡಬೇಕಾಗುತ್ತೆ. ಅಂದರೆ ಸೂರ್ಯದೇವನಿಗೆ ದಾನವಾಗಿ ಕೊಡುವಂಥದ್ದು ಒಂದು ಧಾನ್ಯ ಅಂದರೆ ಅದು ಗೋಧಿ. ಹಾಗೆ ಬೆಲ್ಲವನ್ನು ಕೂಡ ನೀವು ದಾನವಾಗಿ ಕೊಡಬಹುದು. ಹಾಗೆ ಸೂರ್ಯಗ್ರಹ ಸಂಬಂಧಪಟ್ಟಂತೆ ಪ್ರತಿ ಒಂದು ಭಾನುವಾರನೂ ಕೂಡ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಕೂಡ ಪರಿಹಾರವನ್ನು ಪಡೆದುಕೊಳ್ಬೋದು. ಹಾಗೆ ಸೂರ್ಯದೇವರಿಗೆ ದಾಸವಾಳದ ಹೂಗಳನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಕೂಡ, ಅಂದರೆ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ, ಮಕರ ಸಂಕ್ರಾಂತಿಯಲ್ಲಿ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಂತೆ ದಾಸವಾಳ ಹೂವನ್ನು ಹಾಕಿ ನೀರಿಗೆ ನೀವು ಅರ್ಘ್ಯವನ್ನು ಕೊಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಆ ಪ್ರಕಾರವಾಗಿ ನೀವು ಸೂರ್ಯದೇವರಿಗೆ ಪ್ರತಿ ಭಾನುವಾರನೂ ಕೂಡ ಅರ್ಘ್ಯವನ್ನು ಕೂಡ ಕೊಡ್ಬೋದು. ಅಥವಾ ಯಾರಿಗೆ ಸಾಧ್ಯ ಆಗುತ್ತೆ ಅಂತನ್ನೋರು ಈ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಂತೆ ಪತ್ರೆ ಅಥವಾ ಒಂದು ಮರ ಅಂತ ನಾವು ತೆಗೆದುಕೊಂಡಾಗ ಅರ್ಕ ಅಂದರೆ ಬಿಳಿ ಎಕ್ಕದ ಹೂವು ಅಂತ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಬಿಳಿ ಎಕ್ಕದ ಗಿಡವನ್ನು ನೆಡೋದ್ರಿಂದ ಅಥವಾ ಬಿಳಿ ಎಕ್ಕದ ಗಿಡಕ್ಕೆ ನಾವು ಹೋಗಿ ನೀರನ್ನು ಎರೆಯೋದ್ರಿಂದ, ಜೊತೆಗೆ ಬಿಳಿ ಎಕ್ಕದ ಹೂವನ್ನು ಸೂರ್ಯದೇವರಿಗೆ, ಸೂರ್ಯನಾರಾಯಣನಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ಅತ್ಯಂತ ಉಪಯುಕ್ತವಾಗಿ ಒಂದು ಪರಿಹಾರದ ರೀತಿಯಲ್ಲಿ ನಮಗೆ ಪ್ರಯೋಜನವನ್ನು ನಾವು ಪಡೆದುಕೊಳ್ಬಹುದಾಗಿದೆ. ಹಾಗಾಗಿ ಯಾರಿಗೆಲ್ಲ ಸೂರ್ಯದಶ ನಡೀತಿದೆ ಅಥವಾ ಸೂರ್ಯನಿಂದ ಏನಾದರೂ ನಾವು ಗ್ರಹದೋಷಗಳನ್ನು ಎದುರಿಸ್ತಿದ್ದೀವಿ ಅಂತ ಯಾರಾದರೂ ನಿಮಗೆ ಜ್ಯೋತಿಷ್ಯರು ಹೇಳಿದಾಗ ಸೂರ್ಯದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ದಾನವನ್ನು, ಅಂದರೆ ಈ ದಶಾಭುಕ್ತಿ ಏನು ಪ್ರಾರಂಭ ಆಗ್ತಿದೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ, ಅಥವಾ ಯಾವುದೇ ಈ ದಶಾದಲ್ಲಿ ನನಗೆ ಏನಾದರೂ ತೊಂದರೆಗಳಿದ್ದರೆ ಅದು ಆ ಒಂದು ಪರಿಹಾರ ಮುಖಾಂತರವಾಗಿ ನನಗೆ ಪ್ರಯೋಜನ ಆಗಲಿ ಅಂತ ಹೇಳಿ ನೀವು ಮೊದಲು ಒಂದು ದಾನವನ್ನು ಕೊಡಬೇಕಾಗುತ್ತೆ. ಒಳ್ಳೆಯ ಫಲ ಇದ್ದರೆ ಖಂಡಿತವಾಗ್ಲೂ ಆ ಫಲ ಇನ್ನೂ ಒಳ್ಳೆಯ ರೀತಿಯಲ್ಲಿ ನೀವು ಪಡೆದುಕೊಳ್ಬೋದು. ಅಥವಾ ಆ ಸೂರ್ಯನಿಂದ ಏನಾದರೂ ದಶಾಭುಕ್ತಿ ಕೆಟ್ಟದಾಗಿದ್ದರೆ ಸ್ವಲ್ಪ ಮಟ್ಟಿಗೆ ಆದರೂ ಪರಿಹಾರವನ್ನು ನೀವು ಪಡೆದುಕೊಳ್ಬೋದು. ಹಾಗಾಗಿ ಈ ರೀತಿಯಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟಂತೆ ಗೋಧಿ ಮತ್ತು ಬೆಲ್ಲವನ್ನು ದಾನವಾಗಿ ಕೊಡಬೇಕಾಗುತ್ತೆ. ಅದು ಭಾನುವಾರನೇ ದಾನವಾಗಿ ಕೊಡಬೇಕಾಗುತ್ತೆ. ಇನ್ನು ಯಾರಿಗೆ ಮಂತ್ರ ಜಪವನ್ನು ನಾವು ಮಾಡ್ತೀವಿ ಅಂತನ್ನೋರು ಸೂರ್ಯದಶ 6 ವರ್ಷ, ಹಾಗಾಗಿ 6000 ಬಾರಿ ಸೂರ್ಯನ ಒಂದು ಜಪವನ್ನು ಅಥವಾ ಸೂರ್ಯ ಮಂತ್ರವನ್ನು ಜಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟು ದಿನಗಳ ಮಟ್ಟಿಗೆ ಅಂದರೆ, ಯಾರೆಲ್ಲ ಮಂತ್ರ ಜಪವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ರವಿ ಗ್ರಹಕ್ಕೆ ಸಂಬಂಧಪಟ್ಟಂತೆ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿ ದ್ವಾಂತಾರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಈ ಒಂದು ಮಂತ್ರವನ್ನು ಸಂಕಲ್ಪವನ್ನು ಮಾಡಿಕೊಂಡು 6 ದಿನಗಳ ಕಾಲ, ಅಂದರೆ 6 ದಿನದ ಒಳಗೆ ನೀವು ಒಂದು 6000 ಬಾರಿ ಈ ಒಂದು ಮಂತ್ರವನ್ನು ಜಪವನ್ನು ಮಾಡೋದ್ರಿಂದ ಕೂಡ ಇನ್ನೂ ಉತ್ತಮವಾದಂಥ ಫಲವನ್ನು ನೀವು ಪಡೆದುಕೊಳ್ಬೋದು. ಸಾಧ್ಯ ಆದವರು ಪಠಣೆಯನ್ನು ಮಾಡ್ಕೊಳ್ಬೋದು, ಅಥವಾ ಆಗಲ್ಲ ಅನ್ನೋರು ಈ 6 ವರ್ಷಗಳು ಏನು ಸಮಯ ಇದೆ, ರವಿದಶ ಪೂರ್ತಿ ಮುಕ್ತಾಯ ಆಗೋವರೆಗೂ ಕೂಡ ಪ್ರತಿದಿನವೂ ಕೂಡ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಪ್ರತಿದಿನ ಹೇಳೋರು ನೀವು 27 ಬಾರಿ ಕೂಡ ಪಠಣೆಯನ್ನು ಮಾಡ್ಕೊಳ್ಬೋದು ಅಥವಾ 108 ಬಾರಿ ಕೂಡ ಹೇಳ್ಕೊಳ್ಬೋದು. ಆದರೆ ಯಾವುದೇ ಮಂತ್ರ ಜಪ ಮಾಡಿದ್ರೂ ಕೂಡ ಮುಖ್ಯವಾಗಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಮಂತ್ರ ಪಠಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ದಾನದ ವಿಚಾರವಾಗಿ ಎಷ್ಟು ದಿನಗಳ ಕಾಲ ನಾವು ದಾನವನ್ನು ಕೊಡಬೇಕು ಅಂತ ಅಂದರೆ, ನೀವು ಗೋಧಿ ಮತ್ತು ಬೆಲ್ಲವನ್ನು ಸಂಕಲ್ಪವನ್ನು ಮಾಡಿಕೊಂಡು 6 ತಿಂಗಳುಗಳ ಕಾಲ ನೀವು ಪ್ರತಿ ಭಾನುವಾರನೇ ದಾನವಾಗಿ ಕೊಡಬೇಕಾಗುತ್ತೆ. ಎಷ್ಟು ದಾನವಾಗಿ ಕೊಡಬೇಕು ಅಂದರೆ ನಿಮ್ಮ ಶಕ್ತಿಯನುಸಾರ ನೀವು ದಾನವಾಗಿ ಕೊಡಿ. ಇಷ್ಟೇ ಕೊಡಬೇಕು ಅನ್ನುವಂಥ ಒಂದು ಅಗತ್ಯ ಅಥವಾ ಒಂದು ಇಷ್ಟೇ ಪ್ರಮಾಣ ಅಂತ ಏನಿಲ್ಲ, ನಿಮ್ಮ ಶಕ್ತಿಯನುಸಾರ ದಾನವನ್ನು ಕೊಡಿ. ಆದರೆ ದಾನದ ಉದ್ದೇಶ ಹಾಗೆ ದಾನವನ್ನು ಕೊಡಬೇಕಿದ್ರೆ ನೀವು ಒಳ್ಳೆಯ ಒಂದು ಮನಸ್ಸಿನಿಂದ ನಿಮ್ಮ ಯಥಾಶಕ್ತಿ ಏನಿದೆ ಆ ರೀತಿ ದಾನವನ್ನು ಕೊಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ದಾನವಾಗಿ ಕೊಡಬಹುದು. ಬಹಳಷ್ಟು ಜನ ಕೇಳ್ತೀರಾ, ಯಾಕೆ ದಾನವನ್ನು ಬ್ರಾಹ್ಮಣರಿಗೆ ಕೊಡಿ ಅಂತ ಹೇಳ್ತೀರಾ, ಅಥವಾ ಉಳಿದಂಥವರ ಬೇರೆಯವ್ರಿಗೂ ಕೂಡ ಕೊಡ್ಬೋದಲ್ವಾ, ಯಾಕೆ ದಾನವನ್ನು ಆ ಬ್ರಾಹ್ಮಣರಿಗೆ ಕೊಡಿ ಅಂತ ಹೇಳ್ತೀರಾ ಅಂತ ಬಹಳಷ್ಟು ಜನ ಕೇಳ್ತೀರಾ. ಖಂಡಿತವಾಗ್ಲೂ ಆ ದಾನವನ್ನು ಬೇರೆಯವ್ರಿಗೂ ಕೂಡ ಕೊಡ್ಬೋದು. ಆದರೆ ಯಾರು ದಾನವನ್ನು ಪಡಿತಾರೆ ಅವರು ಆ ಪಡೆದಂಥ ಧಾನ್ಯವನ್ನು ಉಪಯೋಗವನ್ನು ಮಾಡ್ಕೊಳ್ಬೇಕು. ಇದು ಬಹಳ ಮುಖ್ಯ ಆಗುತ್ತೆ. ಆಗ ಮಾತ್ರ ನಾವು ಆ ಕೊಟ್ಟಂತಹ ದಾನವನ್ನು ಅವರು ತಿಂದಾಗ ಅಥವಾ ಅವರು ತೆಗೆದುಕೊಂಡಾಗ ನಮಗೆ ಅದರ ಪುಣ್ಯ ಸ್ವಲ್ಪ ಮಟ್ಟಿಗೆ ಆದರೂ ಸಿಗುತ್ತೆ. ಹಾಗೆ ಯಾರು ದಾನವನ್ನು ತೆಗೆದುಕೊಳ್ತಾರೆ ಅವರು ಮುಖ್ಯವಾಗಿ ಗಾಯತ್ರಿ ಜಪ ಹಾಗೆ ಒಂದು ಶಾಸ್ತ್ರಗಳ ಅಧ್ಯಯನ, ಮಂತ್ರ ಜಪಗಳನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ದಾನವನ್ನು ತೆಗೆದುಕೊಳ್ಳೋದ್ರಿಂದ ಬ್ರಾಹ್ಮಣದ ಪುಣ್ಯ ಹಾನಿಯಾಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತಂತೆ.
ಹಾನಿಯಾದುದನ್ನು ತುಂಬಿಸಿಕೊಳ್ಳೋದಕ್ಕಾಗಿ, ಅಂದರೆ ಅವನ ಪುಣ್ಯ ಹಾನಿ ಏನಾಗಿದೆ ದಾನವನ್ನು ತೆಗೆದುಕೊಂಡು ಅದನ್ನು ಅವನು ತುಂಬಿಸಿಕೊಳ್ಳೋಕ್ಕಾಗಿ ಜಪ, ತಪ, ಗಾಯತ್ರಿ, ಶಾಸ್ತ್ರಾಧ್ಯಯನ ಇವೆಲ್ಲ ಒಂದು ದಾರಿಗಳ ಮಾರ್ಗವಾಗಿ ಅವರು ಕಂಡುಕೊಂಡಿರ್ತಾರಂತೆ. ಹಾಗಾಗಿ ನಾವು ಬ್ರಾಹ್ಮಣರಿಗೆ ಈ ಒಂದು ದಾನವನ್ನು ಕೊಟ್ಟಾಗ ಅವರು ಪ್ರತಿನಿತ್ಯವಾಗಿ ಗಾಯತ್ರಿ ಜಪಗಳನ್ನು ಹಾಗೆ ಮಂತ್ರ ಜಪಗಳನ್ನು ಮತ್ತು ಶಾಸ್ತ್ರ ಅಧ್ಯಯನಗಳನ್ನು ಮಾಡೋದ್ರಿಂದ ನಾವು ಕೊಟ್ಟಂತಹ ಧಾನ್ಯಗಳನ್ನು ಅಥವಾ ದಾನವನ್ನು ಅವರು ತೆಗೆದುಕೊಂಡಾಗ ನಮಗೂ ಕೂಡ ಅದರಿಂದ ಪುಣ್ಯ ಸಿಗುತ್ತೆ. ಜೊತೆಗೆ ಆ ಒಂದು ದಾನವನ್ನು ಪಡೆದುಕೊಳ್ಳುವಂತಹ ಒಂದು ಸಾಮರ್ಥ್ಯ ಅಥವಾ ಒಂದು ಧರ್ಮವನ್ನು ಅಥವಾ ಕರ್ಮವನ್ನು, ಅಂದರೆ ಇಲ್ಲಿ ಕರ್ಮ ಅಂತಂದರೆ ಕೆಲಸವನ್ನು ಆ ಭಗವಂತ ಅವರಿಗೆ ಅವರ ಒಂದು ಮುಖಾಂತರವಾಗಿ ನಮಗೆ ತಿಳಿಸಿದ್ದಾರೆ ಅಥವಾ ಶಾಸ್ತ್ರಗಳ ಮುಖಾಂತರವಾಗಿ ನಮಗೆ ಹೇಳಿದ್ದಾರೆ. ಹಾಗಾಗಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಿ ಅಂತ ಹೇಳೋದು. ಇನ್ನು ಉಳಿದಂತೆ ನಾವುಗಳು ಪ್ರತಿನಿತ್ಯವೂ ಕೂಡ ಗಾಯತ್ರಿ ಜಪ ಅಥವಾ ಮಂತ್ರ ಜಪವನ್ನು ಮಾಡೋಕ್ಕೆ ಆಗಲ್ಲ. ಹಾಗೆ ಪ್ರತಿನಿತ್ಯವೂ ಕೂಡ ಆಹಾರ ವಿಹಾರಗಳಲ್ಲೂ ಕೂಡ ನಾವು ಅದೇ ಪ್ರಕಾರವಾಗಿ ಇರೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ನಮ್ಮ ಒಂದು ರೂಢಿ ಏನಿದೆ ಅಥವಾ ನಮ್ಮ ಒಂದು ಪದ್ಧತಿ ಏನಿದೆ ಅದು ಸ್ವಲ್ಪ ಬದಲಾವಣೆ ಇರುತ್ತೆ. ಆದರೆ ಬ್ರಾಹ್ಮಣರಿಗೆ ಆದರೆ ಪೌರೋಹಿತ್ಯವನ್ನು ಅವರು ಆಚರಣೆಯನ್ನು ಮಾಡ್ತಾರೆ. ಹಾಗೆ ಉಳಿದಂತೆ ಸಂಧ್ಯಾ ವಂದನೆ ಇದೆಲ್ಲವೂ ಕೂಡ ಆ ಬ್ರಾಹ್ಮಣರ ಪದ್ಧತಿಯಲ್ಲಿ ಅಥವಾ ಒಂದು ಅವರು ಪಾಲನೆಯನ್ನು ಮಾಡಬೇಕಾಗಿರುವಂಥ ಕರ್ಮಗಳು ಅಂತ ಹೇಳಿ ಅವರಿಗೆ ಕೊಟ್ಟಿರೋದ್ರಿಂದ ಅವರಿಗೆ ನಾವು ದಾನವನ್ನು ಮಾಡಿದಾಗ ಬಹಳ ಒಂದು ಉತ್ತಮವಾದಂಥ ಅಥವಾ ಒಂದು ಪುಣ್ಯ ನಾವು ಪಡ್ಕೊಳ್ಬೋದು. ಈ ಒಂದು ಉದ್ದೇಶದಿಂದ ಕೂಡ ಬ್ರಾಹ್ಮಣರಿಗೆ ದಾನವನ್ನು ಕೊಡಿ ಅಂತ ಹೇಳೋದು. ಇನ್ನು ಉಳಿದಂತೆ ಗ್ರಹಗಳ ವಿಚಾರವಾಗಿ ನಾನು ಭಾಗ 2ರಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಬಹಳಷ್ಟು ಜನ ಒಂದೇ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿ ಕೊಟ್ಟರು ಕೂಡ ಮಾಹಿತಿ ತುಂಬ ಅಥವಾ ವಿಡಿಯೋ ದೊಡ್ಡದಾಯಿತು ಅಂತ ಹೇಳ್ತೀರಾ. ಹಾಗಾಗಿ ನನ್ನ ಮುಂದಿನ ವಿಡಿಯೋದಲ್ಲಿ ಉಳಿದಂಥ ಗ್ರಹಗಳ ವಿಚಾರವಾಗಿ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ತಪ್ಪದೇ ಭಾಗ 2ನ್ನು ಕೂಡ ನೋಡಿ.